Yamini ಮ**ರ್ಡರ್ಗೆ ನಡೆದಿತ್ತು ಸಖತ್ ಪ್ರೀ ಪ್ಲಾನ್. ಯಾಮಿನಿಯ ಒಂದೊಂದು ಹೆಜ್ಜೆಯನ್ನ ಅಪ್ಡೇಟ್ ಮಾಡ್ತಾ ಇದ್ದಂತಹ ಗ್ಯಾಂಗ್. ಕೊಲೆಗಡುಕ ವಿಘ್ನೇಶ್ಗೆ ಸಾಥ್ ನೀಡಿತ್ತು ಗೆಳೆಯರ ಗುಂಪು. Yamini ಮ**ರ್ಡರ್ಗೆ ನಡೆದಿತ್ತು ಸಖತ್ ಪ್ರೀ ಪ್ಲಾನ್. ಯಾಮಿನಿಯ ಒಂದೊಂದು ಹೆಜ್ಜೆಯನ್ನು ಅಪ್ಡೇಟ್ ಮಾಡ್ತಾ ಇದ್ದಂತಹ ಆ ಒಂದು ಗ್ಯಾಂಗ್. ಕೊಲೆಗಡುಕ ವಿಘ್ನೇಶ್ಗೆ ಸಾಥ್ ನೀಡಿತ್ತು ಗೆಳೆಯರ ಗುಂಪು. ಕಾಲೇಜಿನಿಂದ Yamini ಬರೋದನ್ನೇ ಕಾಯ್ತಾ ಇದ್ದಂತಹ ಗ್ಯಾಂಗ್ ವಾಟ್ಸ್ಆಪ್ ಗ್ರೂಪ್ ಮಾಡಿಕೊಂಡು ಯಾಮಿನಿಯನ್ನ ಹಿಂಬಾಲಿಸಿದ್ದ. Yamini ಬಗ್ಗೆ ಇಂಚಿಂಚು ಅಪ್ಡೇಟ್ ಅನ್ನ ಮಾಡ್ತಾ ಇದ್ದಂತಹ ಗೆಳೆಯರು ವಾಟ್ಸ್ಆಪ್ ಗ್ರೂಪ್ ನಲ್ಲಿದ್ರಂತೆ. Yamini ಕಾಲೇಜ್ನ ಸ್ಟೂಡೆಂಟ್ಸ್ ಸಿಸಿಟಿವಿ ಜನರಿಲ್ಲದ ಜಾಗಕ್ಕೆ ಬರೋದನ್ನೇ ಕಾದು ಕುಳಿತಿದ್ದಂತಹ ಕಿರಾತಕ. ಎಕ್ಸಾಮ್ ಮುಗಿಸಿ ಬರ್ತಾ ಇದ್ದ Yamini ಕಣ್ಣಿಗೆ ಖಾರದ ಪುಡಿಯನ್ನ ಎರಚಿದ್ದ. ಮಠ ಮಠ ಮಧ್ಯಾಹ್ನ ಯಾರೂ ಇಲ್ಲದನ್ನ ನೋಡಿ ಭೀಕರವಾಗಿ ಆಕೆಯನ್ನ ಹತ್ಯೆ ಮಾಡಲಾಗಿದೆ. Mission Yamini Priya WhatsApp group create ಆಗಿತ್ತು. ಈಗ ಆ ಒಂದು ಗ್ರೂಪ್ನಲ್ಲಿ ಇದ್ದವರಿಗೆ ಡವಡವ ಶುರುವಾಗಿದೆ. ನೋಡಿ ಯಾವ ರೀತಿಯಾಗಿ ಸ್ಕೆಚ್ ಹಾಕಿದ್ದಾರೆ ಪಾಪ ಯಾಮಿನಿಯನ್ನ ಕೊಲೆ ಮಾಡೋದಕ್ಕೆ ಅಂತ ಹೇಳಿ. ಕಾಲೇಜ್ನ ಸ್ಟೂಡೆಂಟ್ಸ್ಗಳು ಕೂಡ ಸಾಥ್ ಕೊಟ್ಟಿದ್ದಾರೆ. ಯಾರ್ಯಾರಿದೀಗ ಈ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಇದ್ರಲ್ವಾ, ಅವರಿಗೂ ಕೂಡ ಇದೀಗ ನಡುಕ ಶುರುವಾಗಿದೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಕಾಣಿಸುತ್ತೆ ಈ ರೀತಿಯಾಗಿ ಕೊಲೆ ಆಗ್ತಾಳೆ Yamini ಅಂತ ಹೇಳಿ. ಆಕೆಗೆ ಹೇಗೋ ಬೆದರಿಸಿ ಆಕೆಯನ್ನ ಮನವೊಲಿಸ್ಕೊಂಡು ಪ್ರೀತಿಯಲ್ಲಿ ಬೀಳಿಸ್ಕೊಳ್ಬೇಕು ಅನ್ನುವಂತಹ ತಯಾರಿ ನಡೆದಿತ್ತಂತೆ ಕಾಣಿಸುತ್ತೆ. ಬಟ್ ಆದ್ರೆ ಇಲ್ಲಿ ಪ್ರೀತಿ ಹೋಗಿ ಆ ಒಂದು ಪ್ರೀತಿ ದ್ವೇಷಕ್ಕೆ ತಿರುಗಿದೆ. ದ್ವೇಷದಿಂದಾಗಿ ಇದೀಗ ಯಾಮಿನಿಯ ಬರ್ಬರ ಹತ್ಯೆಯಾಗಿದೆ. ಆಕೆ ಕಾಲೇಜ್ಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ವಾಪಸ್ ಬರುವಾಗ ಮರ್ಡರ್ ಮಾಡಲಾಗಿದೆ. ಯಾಮಿನಿಯ ಹಿಂದೆ ಬಿದ್ದು ಪ್ರೀತಿಸುವಂತೆ ಪೀಡಿಸ್ತಾ ಇದ್ದಂತಹ ವಿಘ್ನೇಶ್ ಬೇಸತ್ತು ತಿಂಗಳ ಹಿಂದೆ ಠಾಣೆಯ ಮೆಟ್ಟಿಲು ಹತ್ತಿದ್ದಂತಹ Yamini Shrirampura ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ರು ಯಾಮಿನಿಯ ಪೋಷಕರು. ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ದಕ್ಕೆ Yamini ಮೇಲೆ ದ್ವೇಷ ಹೆಚ್ಚಾಗಿದೆ.
ಮುಂಚೆ ಪ್ರೀತಿ ಪ್ರೀತಿ ಅಂತ ಹೇಳ್ತಾ ಇದ್ದವನು ಆಮೇಲೆ ದ್ವೇಷ ಕಾರುವುದಕ್ಕೆ ಶುರು ಮಾಡಿದ್ದಾನೆ. ಆಗಿನಿಂದಲೇ Yamini ಕೊಲೆಗೆ ಸ್ಕೆಚ್ ಹಾಕಿದ್ದಂತಹ ವಿಘ್ನೇಶ್ ಕೊಲೆಗೆ ಪ್ಲಾನ್ ಮಾಡ್ತಾ ಇದ್ದಂತೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿದ್ದಂತಹ ಕಿರಾತಕ ಪ್ರೀ ಪ್ಲಾನ್ ಮಾಡಿ ನಡು ರಸ್ತೆಯಲ್ಲಿ ಇರಿದು ಇರಿದು ಕೊಲೆ ಮಾಡಿದ್ದಾನೆ. ಮಗಳನ್ನ ಕೊಂದ ಪಾಪಿಯನ್ನ ಎನ್ಕೌಂಟರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಪೊಲೀಸ್ನವರು. ಪೊಲೀಸರಿಗೆ Yamini ಪೋಷಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಶ್ರೀರಾಂಪುರ ಠಾಣೆಯಲ್ಲಿ ದೂರನ್ನ ನೀಡಿದ್ರು ಪೋಷಕರು, ಆದ್ರೆ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ.
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನೀವು ಮತ್ತೆ ಅದು ಪ್ರಯತ್ನ ಮಾಡಿರೋದೇನಿಲ್ಲ.
ಹಿಂದೆ ಒಂದ್ಸಲ ಈ ತರ ಕಂಪ್ಲೇಂಟ್ ಕೊಟ್ಟಿದ್ರಿ, ಅವಾಗ ಸರಿಯಾಗಿ ಬುದ್ಧಿ ಕಲ್ಸಿರಿ, ಈ ರೀತಿ ಘಟನೆ ಆಗ್ತಾ ಇರ್ಲಿ, ನಿಮ್ಮ ಮಗಳು ಉಟ್ಕೊಳ್ತೀನಿ ಇವತ್ತು.
ಹೌದು ಸರ್, ಒಳ್ಳೆಯವನಂತ ತಿಳ್ಕೊಂಡಿದ್ದೆ ಸರ್, ಇಂಥವ್ರು ಕೆಟ್ಟವ್ರು ಅಂತ ತಿಳ್ಕೊಳ್ಬೋದಾ ಸರ್ ನಾನು?
ಒಳ್ಳೆಯವನಂತ ಒಳ್ಳೆಯವನು.
ಹೇಳಿ.
ಅವ್ರ ಬುದ್ಧಿ ಹೇಳಿದ್ವಿ ಸರಿ ಇದು ಮಾಡ್ತಾನೆ
ಏನ್ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತೀರಮ್ಮ?
ಎನ್ಕೌಂಟರ್ ಮಾಡ್ಬೇಕು, ಅವ್ನು ಇರ್ಬಾರ್ದು.
ಹಾ, ಅಷ್ಟೇ. ಅವ್ನು ಹೆಂಗೆ ಸ- ಇದು ಮಾಡ್ದ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಆ, ಖಾರ ಪುಡಿ ಎಲ್ಲ ಹಾಕಿದ್ದಾನೆ, ಖಾರ ಪುಡಿ ಎಲ್ಲ ಹಾಕಿದ್ದಾನೆ ಸರ್.
ಮಾಡಿರೋದು ಅವನು. ಮತ್ತೆ ಇವಾಗ ಎಕ್ಸಾಮ್ ಬಂದಿದೆ ಅಂತ ಮೊನ್ನೆ ದಿವಸ ಹೋಯ್ತು, ಅದಕ್ಕೆ ಮುಂಚೆ ಲೀವ್ ಇತ್ತು, ಎಮ್ ಎ ಎಕ್ಸಾಮ್ ಇತ್ತು ಅಂತ ಹೋದ್ಲು ನಮ್ಮ ಮಗಳು. ಬರ್ಲೇ ಇಲ್ಲಪ್ಪ. ನಮ್ಮ ಮಗಳು ಊಟ ಮಾಡಿದ್ಲ ಇಲ್ಲ ಅಂತಾನು ಗೊತ್ತಿಲ್ವಲ್ಲ.
ಮೊದ್ಲು ಕಂಪ್ಲೇಂಟ್ ಕೊಟ್ಟ ನಂತರ ಸುಮ್ಮನೆ ಇದ್ನ ಏನೋ ಒಂದಷ್ಟು ದಿನ?
ಏನ್ ಮಾಡಿಲ್ಲ ಅವನು, ಸೈಲೆಂಟ್ ಆಗ್ಬಿಟ್ಟ. ನಾನ್ ನಂಬ್ಕೊಂಡಿದ್ದೆಪ್ಪ, ನಂಬ್ಕೊಂಡ್ಬಿಟ್ಟಿದ್ದಕ್ಕೆ ಈ ತರ ಬಿಟ್ಬಿಟ್ಟ. ನಂಬಾರ್ದು, ಯಾವನ್ನ ನಂಬಾರ್ದು.
ಮಾಡ್ತಾ ಇದ್ದ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಐಡಿಯಾ ಮಾಡ್ತಾ ಇದ್ದ.
ಇಲ್ಲ ಇಲ್ಲಪ್ಪ, ಇಲ್ಲ.
ಅವ್ನು ನಿಮ್ಮ ಏರಿಯಾದವನ ಹೆಂಗೆ ಮೇಡಮ್? ಎಲ್ಲಿ
ಏರಿಯಾದವನೇ, ಎದುರುಗಡೆ
ಎದುರು ಮನೆ.
ಏನ್ ಕೆಲಸ ಮಾಡ್ತಾನೆ?
ಇದ್ದಾನೆ ಅವನು.
ಏನ್ ಕೆಲಸ ಮಾಡ್ತಿದ್ದಮ್ಮ ಅವನು?
ಅವ್ನು ಏನ್ ಕೆಲಸ?
ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನೀವು ಮತ್ತೆ ಅದು ಪ್ರಯತ್ನ ಮಾಡಿರೋದೇನಿಲ್ಲ.
ಎಷ್ಟು ವರ್ಷದಿಂದ ಹಿಂದೆ ಬಿದ್ದಿದ್ದ?
ಹಿಂದೆ ಒಂದ್ಸಲ ಈ ತರ ಕಂಪ್ಲೇಂಟ್ ಕೊಟ್ಟಿದ್ರಿ, ಅವಾಗ ಸರಿಯಾಗಿ
ನೋಡಿದ್ರೆ ಹೇಳಕ ಬರಲ್ಲ ನನ್ನ ಬಾಯಿ, ಇದು ಕಟ್ ಮಾಡಿದಾನೆ, ಇದು ಕಟ್ ಮಾಡಿದಾನೆ. ಯಪ್ಪ ಅಮ್ಮ, ನಾ ಮಾಡಿದೆ ನೋಡಿದ್ರೆ ಹೇಳಕ ಬರಲ್ಲ ನನ್ನ ಬಾಯಿ, ಇದು ಕಟ್ ಮಾಡಿದಾನೆ, ಇದು ಕಟ್ ಮಾಡಿದಾನೆ. ಯಪ್ಪ ಅಮ್ಮ, ನಾ ಮಾಡಿದೆ ನೋಡಿದ್ರೆ ಹೇಳಕ ಬರಲ್ಲ ನನ್ನ ಬಾಯಿ, ಇದು ಕಟ್ ಮಾಡಿದಾನೆ, ಇದು ಕಟ್ ಮಾಡಿದಾನೆ.
ಯಪ್ಪ.
ನೋಡಿ, ಪೋಷಕರು ಯಾವ ರೀತಿಯಾದಂತಹ ಆ, ಮಾತುಗಳನ್ನಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಪಾಪ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಕಳೆದ ತಿಂಗಳಷ್ಟೇ ಕೂಡ ಪೊಲೀಸ್ ಠಾಣೆಯ ಮೆಟ್ಟಿಲೇರಿತ್ತು ಕುಟುಂಬ, ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಭಾವಿಸಿದ್ರು. ಬಟ್ ಆದ್ರೆ ಅದು ನ್ಯಾಯ ಸಿಗ್ಲಿಲ್ಲ. ಈ ರೀತಿಯಾಗಿ ಅನ್ಯಾಯವಾಗಿದೆ. ಈ ಯಾಮಿನಿಯನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಮೊದಲು ಮೊದಲಿಗೆ ಪ್ರೀತಿ ಪ್ರೀತಿ ಅಂತ ಹೇಳ್ತಾ ಇದ್ದಂತಹ ವಿಘ್ನೇಶ್ ಆನಂತರ ಯಾವಾಗ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟರು ಅದು ದ್ವೇಷಕ್ಕೆ ತಿರುಗಿದೆ. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚರಣ್, ಯಾವ ರೀತಿಯಾಗಿ Yamini ಅವರನ್ನ ಕೊಲೆ ಮಾಡಬೇಕು ಅಂತ ಹೇಳಿ ಪ್ರೀ ಪ್ಲಾನ್ ಆಗಿತ್ತು? ಈ ವಾಟ್ಸಪ್ ಗ್ರೂಪ್ ನಲ್ಲಿ ಯಾರೆಲ್ಲ ಇದ್ರು? ಯಾಮಿನಿಯ ಕಾಲೇಜ್ ಫ್ರೆಂಡ್ಸ್ಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈ ಫ್ರೆಂಡ್ಸ್ಗಳು ಯಾರ್ಯಾರು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಆ ಎಸ್ ರಮ್ಯಾ, ಪ್ರಮುಖವಾಗಿ ಏನು ನಿನ್ನೆ ಇಪ್ಪತ್ತು ವರ್ಷದ ಯಾಮಿನಿಯನ್ನ ಭೀಕರವಾಗಿ Shrirampura ರೈಲ್ವೆ ಟ್ರ್ಯಾಕ್ ಬಳಿ ಹತ್ಯೆ ಮಾಡಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಘ್ನೇಶ್ ಅನ್ನುವಂತಹ ಹುಡುಗನ ಮೇಲೆ ಒಂದಿಷ್ಟು ಗಂಭೀರ ಆರೋಪವನ್ನ ಕೂಡ ಕೇಳ್ಪಟ್ಟಿತ್ತು. ಮತ್ತೆ ಆತನೇ ಕೊಲೆ ಮಾಡಿರಬಹುದು ಅನ್ನುವಂತಹ ಒಂದು ಪೋಷಕರು ಕೂಡ ಆರೋಪಿಸಿದ್ರು. ಆ ಸಂಬಂಧಪಟ್ಟ ಹಾಗೆ ಸದ್ಯ ಈಗ ಪೊಲೀಸರು ಆತನನ್ನ ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಈ ಹಿಂದೆ ಆರು ತಿಂಗಳ ಹಿಂದೆ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾಮಿನಿಯ ಆ ಮನೆಯವರು ಹೋಗಿ ವಿಘ್ನೇಶ್ ವಿರುದ್ಧ ದೂರನ್ನ ಕೂಡ ದಾಖಲಿಸಿದ್ರು. ಯಾಮಿನಿಗೆ ಕಿರುಕುಳವನ್ನ ನೀಡ್ತಾ ಇದ್ದಾನೆ, ಮತ್ತೆ ಆ ಪ್ರೀತಿ ಮಾಡುವಂತ ಹೇಳಿ ಟಾರ್ಚರ್ ಮಾಡ್ತಾ ಇದ್ದಾನೆ ಅನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟಿದ್ರು. ಒಂದು ಕಡೆಯಲ್ಲಿ ಪೊಲೀಸರು ಅದನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಮತ್ತೆ ಆತನನ್ನ ಕರೆದು ವಾರ್ನ್ ಕೂಡ ಮಾಡಿದ್ರು. ಅದಾದ ಬಳಿಕ ಸದ್ಯ ಈಗ ಬಹಿರಂಗ ಆಗ್ತಾ ಇರುವಂತದ್ದು ಈ ಒಂದು ಆರು ತಿಂಗಳ ಹಿಂದೆಯೇನೆ ಈ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಲಾಗಿತ್ತು. ಅಂತ ಹೇಳಿದ್ರೆ Yamini ಎಲ್ಲಿ ಹೋಗ್ತಾಳೆ, ಎಲ್ಲಿ ಬರ್ತಾಳೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ವಿಘ್ನೇಶ್ ಒಂದು ಗ್ರೂಪ್ ಅನ್ನ ರೆಡಿ ಮಾಡ್ಕೊಳ್ತಾ ಇದ್ದ. ಅಲ್ಲಿನ ಸ್ಥಳೀಯ ಯುವಕರು ಏನಿರ್ತಾರೆ ಅಂತ ಹೇಳಿದ್ರೆ ಆ ಒಂದು ಏರಿಯಾದಲ್ಲಿರುವಂತಹ ಒಂದಿಷ್ಟು ಯುವಕರನ್ನ ಕೂಡ ಆ ಒಂದು ಗ್ರೂಪ್ಗೆ ಆಡ್ ಮಾಡ್ಲಾಗಿತ್ತು. ಆ ಅವರು ಕೂಡ ಆಕೆಯನ್ನ ಫಾಲೋ ಮಾಡ್ತಾ ಇದ್ರು, ಮತ್ತೆ ಆಕೆ ಎಲ್ಲೆಲ್ಲಿ ಹೋಗ್ತಾ ಇದ್ದಾಳೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ಲಾಗಿತ್ತು. ಸದ್ಯ ಈಗ ಆ ಒಂದು ಗ್ರೂಪ್ ಅನ್ನ ಪರಿಶೀಲಿಸಿದಂತಹ ವೇಳೆಯಲ್ಲಿ ಆ ಒಂದು ಗ್ರೂಪ್ ನಲ್ಲಿ ಯಾಮಿನಿಯ ಒಂದಿಷ್ಟು ಸ್ನೇಹಿತರನ್ನ ವಿಘ್ನೇಶ್ ಪರಿಚಯ ಮಾಡಿಕೊಂಡು ಅವರನ್ನ ಕೂಡ ಆ ಒಂದು ಗ್ರೂಪ್ ನಲ್ಲಿ ಸೇರಿಸ್ಕೊಂಡಿರುವಂತದ್ದು. ಮತ್ತೆ ಆ ಒಂದು ಗ್ರೂಪ್ಗೆ ಇಟ್ಟಿರುವಂತಹ ಹೆಸರೇ ಎಲ್ಲೋ ಒಂದು ಕಡೆಯಲ್ಲಿ ಆಕೆಯನ್ನ ಕೊಲೆ ಮಾಡ್ಲಿಕ್ಕೆ ಈ ಹಿಂದೆನೆ ಅವನು ಪ್ರೀ ಪ್ಲಾನ್ ಮಾಡಿದ್ದ ಅನ್ನೋದ್ ರೀತಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಮಿಷನ್ Yamini ಪ್ರಿಯ ಅನ್ನುವಂತಹ ಒಂದು ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಆಕೆ ಎಲ್ಲೋ ಹೋಗಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅನ್ನುವಂತಹ ಮಾಹಿತಿಯನ್ನ ಕಲೆ ಹಾಕೊಳ್ತಾ ಇದ್ರು. ಮತ್ತೆ ನಿನ್ನೆ ಕೊಲೆಯಾದಂತಹ ಸಂದರ್ಭದಲ್ಲಿ ಏನಾದ್ರೂ ಆ ಒಂದು ಗ್ರೂಪ್ ನಲ್ಲಿ ಚಾಟ್ಗಳಾಗಿದ್ಯಾ, ಆತನಿಗೆ ಯಾರಾದ್ರೂ ಅಲ್ಲಿನ ಸ್ಥಳೀಯರು ಅಥವಾ ಆಕೆಯ ಸ್ನೇಹಿತರು ಯಾರಾದ್ರೂ ಇನ್ಫಾರ್ಮೇಶನ್ ಕೊಟ್ಟಿದಾರ ಅನ್ನೋದ್ರ ಬಗ್ಗೆ ಕೂಡ ಸದ್ಯ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮತ್ತೆ ಈಗ ಆ ಒಂದು ಗ್ರೂಪ್ ಏನಿದೆ, ಆ ಒಂದು ಗ್ರೂಪ್ ನಲ್ಲಿರುವಂತಹ ಎಲ್ರಿಗೂ ಕೂಡ ಪೊಲೀಸರು ಈಗಾಗಲೇ ಬುಲವನ್ನ ನೀಡಿದ್ದಾರೆ. ಯಾರೆಲ್ಲ ಆ ಗ್ರೂಪ್ ನಲ್ಲಿ ಭಾಗಿಯಾಗಿದ್ರು ಅವರಿಗೆಲ್ಲರಿಗೂ ಕೂಡ ಪೊಲೀಸರು ಬುಲವನ್ನ ನೀಡಿರುವಂತದ್ದು. ಅವರ ಈ ಒಂದು ಕೃತ್ಯದಲ್ಲಿ ಅವರ ಭಾಗಿ ಹೇಗಾಗಿದ್ದಾರೆ, ಮತ್ತೆ ಆ ಒಂದು ಗ್ರೂಪ್ ಅನ್ನ ಸದ್ಯ ಈಗ ಡಿಸಪಿಯರಿಂಗ್ ಮೆಸೇಜ್ ಮಾಡಿರೋದ್ರಿಂದ ಆ ಒಂದು ಗ್ರೂಪ್ ನಲ್ಲಿ ಬಂದಿರುವಂತಹ ಎಲ್ಲಾ ಮೆಸೇಜ್ ಗಳನ್ನ ಕೂಡ ರಿಟ್ರೀವ್ ಮಾಡ್ಲಿಕ್ಕೆ ಕೂಡ ಪೊಲೀಸರು ಮುಂದಾಗಿರುವಂತದ್ದು.
ಓಕೆ ಚರಣ್, thank you ತಮ್ಮೆಲ್ಲ ಮಾಹಿತಿಗಾಗಿ.
ಹಂತದಲ್ಲಿ ಈ ಒಂದು ಗ್ರೂಪ್ ಅನ್ನ.